ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬಿಗ್ ರಿಲೀಫ್. ಅಕ್ರಮ ಹಣ ವರ್ಗಾವಣೆ ಕೇಸ್ ವಜಾ ಮಾಡಿದ ಸುಪ್ರೀಂ ಕೋರ್ಟ್. ಇಂದು ನನ್ನ ಜೀವನದ ಅತಿದೊಡ್ಡ ಸಂತೋಷದ ದಿನ ಎಂದ congress ನಾಯಕ. ಸಿಎಂ, ಡಿಸಿಎಂ, ಗೃಹ ಸಚಿವರಿಗೆ ಬೆದರಿಕೆ ಇಮೇಲ್. ಹಣ ನೀಡದಿದ್ದರೆ ರಾಜ್ಯಾದ್ಯಂತ ಬಾಂಬ್ ಸ್ಫೋಟಿಸುವುದಾಗಿ ಸಂದೇಶ. ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಬಿಜೆಪಿ ಜೆಡಿಎಸ್ ಸೀಟು ಹಂಚಿಕೆ ವಾರದಲ್ಲಿ ನಿರ್ಧಾರ. ಮೋದಿ, ಅಮಿತ್ ಶಾ ಕೊಟ್ಟಷ್ಟು ಸ್ಥಾನ ಒಪ್ಪಿಕೊಳ್ಳುತ್ತೇವೆ. ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಸ್ಪಷ್ಟನೆ. ಬೆಳಗಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಮಾವೇಶ. ರಾಜ್ಯ ಸರ್ಕಾರದ ವಿರುದ್ಧ JP Nadda ವಾಗ್ದಾಳಿ. ಪಾಕ್ ಪರ ಘೋಷಣೆ ವಿಚಾರದಲ್ಲಿ ಖರ್ಗೆ ಮೌನದ ಬಗ್ಗೆ ಪ್ರಶ್ನೆ. ರಾಜ್ಯದ ಬರ ಪರಿಸ್ಥಿತಿ ಕುರಿತು ಹಿರಿಯ ಅಧಿಕಾರಿಗಳೊಂದಿಗೆ ಸಿಎಂ ಸಭೆ. ಕುಡಿಯುವ ನೀರು ಸಮಸ್ಯೆ ಆಗದಂತೆ ಕ್ರಮ. ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಕಂಟ್ರೋಲ್ ರೂಂ ಸ್ಥಾಪನೆಗೆ ಸೂಚನೆ. ಜಾತಿ ಗಣತಿ ವರದಿ ವಿಚಾರ. ಅರ್ಜಿಗಳ ಸುದೀರ್ಘ ವಿಚಾರಣೆ ನಡೆಸಬೇಕಿದೆ. ಈಗಾಗಲೇ ಯಾವುದೇ ಆದೇಶ ನೀಡಲಾಗದು ಎಂದ ಹೈಕೋರ್ಟ್. ಕಡಬ ಆಸಿಡ್ ದಾಳಿ ಪ್ರಕರಣ. ವಿದ್ಯಾರ್ಥಿನಿಯರ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ ಮಹಿಳಾ ಆಯೋಗದ ಅಧ್ಯಕ್ಷೆ. ಸಂತ್ರಸ್ತರಿಗೆ ತಲಾ ನಾಲ್ಕು ಲಕ್ಷ ರು ಪರಿಹಾರ ಘೋಷಿಸಿದ ಸರ್ಕಾರ. ಕೊಬ್ಬರಿ ಖರೀದಿ ಪ್ರಕ್ರಿಯೆ ಆರಂಭ. ತುಮಕೂರಿನ ಎಪಿಎಂಸಿಗಳಲ್ಲಿ ನೋಂದಣಿಗೆ ನೂಕುನುಗ್ಗಲು. ಹಗಲು ರಾತ್ರಿ ಎನ್ನದೇ ಸಾಲುಗಟ್ಟಿದ ರೈತರು. ಮಂಗಳೂರಿಗೆ ಮತ್ತೊಂದು ಸೌಂದರ್ಯ ಪ್ರಶಸ್ತಿ. ಈಶಿಕಾ ಶೆಟ್ಟಿಗೆ Miss Teen Global World India Oceania ಗರಿ. ಮತ್ತಷ್ಟು ಸಾಧನೆಯ ಕನಸಿದೆ ಎಂದ ಕಡಲೂರಿನ ಬೆಡಗಿ. ಪಾಕಿಸ್ತಾನದಲ್ಲಿ ನವಾಜ್ ಶರೀಫ್, ಬಿಲಾವಲ್ ಭುಟ್ಟೋ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ. ಎರಡನೇ ಬಾರಿಗೆ ಪಿಎಂ ಗದ್ದುಗೆ ಏರಿದ ಶಹಬಾಜ್ ಶರೀಫ್. ಶುಭ ಕೋರಿದ ಪ್ರಧಾನಿ ಮೋದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.